ಹಿಂದೆ ಎರಡು ಸರ್ಕಾರಗಳ ಅವಧಿಯಲ್ಲಿ ಅವರು ಅರ್ಜಿ ಕೊಡಬೇಕಾಗಿತ್ತು. ಇದಕ್ಕೆ ಏಕ ವ್ಯಕ್ತಿ ಪೋಡಿ ಅಂತ ಕರೀತಾ ಇದ್ರು. ಅಂದ್ರೆ ಯಾರು ಅರ್ಜಿ ಕೊಟ್ರೆ ಅವ್ರದ್ದು ಮಾತ್ರ ಪೋಡಿ ಆಗ್ತಾ ಇತ್ತು. ಯಾರಿಗೆ ಅರ್ಜಿ ಕೊಡ್ಲಿಕ್ಕೆ ಸಾಮರ್ಥ್ಯ ಇದೆ, ಯಾರಲ್ಲಿ ಕೆಲಸ ಮಾಡಿಸೋದಕ್ಕೆ ಸಾಮರ್ಥ್ಯ ಇದೆ, ಅವ್ರದ್ದು ಮಾತ್ರ ಆಗ್ತಾ ಇತ್ತು. ಸೊ ಬೇರೆಯವ್ರದ್ದು ಆಗ್ತಾ ಇರ್ಲಿಲ್ಲ. ಈಗ ತಮ್ಮ ಮಾಹಿತಿಗೆ ದಯವಿಟ್ಟು ಅವ್ರು ತಮ್ಗೆ ಹೇಳ್ದವರು, ತಮಗೂ ಈ ಸಬ್ಜೆಕ್ಟ್ ಬಗ್ಗೆ ಸಾಕಷ್ಟು ಅರ್ಥ ಇದೆ, ಆದ್ರೂ ಸ್ವಲ್ಪ ಸರಿಪಡಿಸ್ತೇನೆ. ಈಗ ಮಾನ್ಯ ಸಭಾಪತಿಗಳೇ, ಈ ಏಕ ವ್ಯಕ್ತಿ ಪೋಡಿ ಮಾಡೋದಕ್ಕೆ ಸಂಪೂರ್ಣವಾಗಿ ಬಂದ್ ಮಾಡಿದ್ದೇವೆ. ಈಗ ಅರ್ಜಿಗೆ ನಾವು ಕಾಯ್ತಾ ಇಲ್ಲ, ಸರ್ಕಾರನೇ ಎಲ್ಲಾ ಮಂಜೂರಿದಾರರದ್ದು ದಾಖಲೆಗಳನ್ನ ನಾವೇ ತಯಾರು ಮಾಡಿ ನಾವೇ ಎಲ್ಲರಿಗೂ ಅಭಿಯಾನ ಮಾದರಿಯಲ್ಲಿ ಪೋಡಿ ಮಾಡ್ಲಿಕ್ಕೆ ಮಾಡ್ತಾ ಇದ್ದೇವೆ. ಈಗ ಕೆಲಸ ನಡೆದಿದೆ. ಈಗ ಎಷ್ಟು ಮಂಜೂರಿದಾರರಿದ್ದಾರೆ ರಾಜ್ಯದಲ್ಲಿ ಅಂತ ಇವಾಗ ಹೇಮಲತಾ ನಾಯ್ಕ ಅವರು ಕೇಳಿದ್ದಾರೆ. ಅದು ಇಲ್ಲಿವರೆಗೂ ಕೂಡ ಎಷ್ಟು ಜನಕ್ಕೆ ಮಂಜೂರಾಗಿದೆ ಅನ್ನೋದು ಎಲ್ಲಿನೂ ಕರೆಕ್ಟ್ ದಾಖಲೆ ಇಲ್ಲ. ಪ್ರತಿ ಅಧಿವೇಶನದಲ್ಲಿ ಪ್ರಶ್ನೆ ಬರ್ತದೆ, ಪ್ರತಿ ಅಧಿವೇಶನದಲ್ಲಿ ಸಾವಿರಾರು ಬಾರಿ ಪ್ರಶ್ನೆ ಬಂದಿದೆ. ಸಾವಿರ ಉತ್ತರ ನೋಡಿದ್ರೆ ಒಂದೊಂದು ಉತ್ತರದಲ್ಲಿ ಒಂದೊಂದು ಅಂಕಿ ಸಂಖ್ಯೆ ಇರುತ್ತೆ. ಯಾಕಂದ್ರೆ ಇಲ್ಲಿವರೆಗೂ ಅದು ಡೇಟಾ ಇರಲಿಲ್ಲ. ಈಗ ನಾವೇನ್ ಮಾಡಿದ್ದೇವೆ, ರಾಜ್ಯದ ಎಲ್ಲಾ ಸರ್ಕಾರಿ ಜಮೀನುಗಳಲ್ಲಿ ಯಾರ್ಯಾರಿಗೆ ಮಂಜೂರಿ ಆಗಿದೆ ಅಂತ ನಾವೇನೆ 1 to 5 ಅಲ್ಲಿ ಮಾಡ್ತಾ ಇದ್ದೀವಿ. ಈಗ ಆನ್ಲೈನ್ 1 to 5 ನಾವು ಮಾಡಿದ್ದೇವೆ. ಹಾಗಾಗಿ ಇಲ್ಲಿವರೆಗೆ ಸುಮಾರು ಒಂದು 73,390 ಸರ್ವೆ ನಂಬರ್ಗಳಲ್ಲಿ ಮಂಜೂರಿದಾರರದನ್ನ ನಾವು ಪಟ್ಟಿ ಮಾಡಿದ್ದೇವೆ. ಎಷ್ಟು ಮಂಜೂರಿದಾರರಿದ್ದಾರೆ ಅಂದ್ರೆ 2,51,000 ಮಂಜೂರಿದಾರರಿದ್ದಾರೆ. ಅದರಲ್ಲಿ ಇನ್ನೂ ನಾವು 1 to 5 ಮಾಡಬೇಕಾಗಿರೋ ಸರ್ವೆ ನಂಬರ್ಸ್ ಇನ್ನೂ 67,000 ಇದೆ. 73,390 ಮಾಡಿದ್ದೇವೆ. ಇನ್ನೂ 67,000 ಸರ್ವೆ ನಂಬರ್ಗೆ 1 to 5 ಮಾಡಬೇಕಾಗಿದೆ. ಈ 1 to 5 ಮಾಡಿದಾಗ ಅಲ್ಲಿ ಎಷ್ಟು ಮಂಜೂರಿದಾರರಿದ್ದಾರೆ ಅನ್ನೋದು ನಮ್ಗೆ ದಾಖಲೆ ಸಿಗುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, 73,390ರಲ್ಲಿ 2,51,000 ಮಂಜೂರಿದಾರರಿದ್ದಾರೆ. ಇದರಲ್ಲಿ ಹಿಂದೆ ಏನಿತ್ತು, ಕನಿಷ್ಠ 5 ದಾಖಲೆ ಇರಬೇಕು ಅಂತ ಇತ್ತು. ಅದನ್ನ ನಾವು ಬಂದ್ಮೇಲೆ ಒಂದು ವರ್ಷ ಕೂತ್ಕೊಂಡು ಅದನ್ನ ತಿದ್ದಿ ತೀಡಿ ಮಾಡಿ ಕನಿಷ್ಠ 5 ದಾಖಲೆ ಇದ್ದಿದ್ದನ್ನ ಈಗ 3 ದಾಖಲೆಗೆ ಇಳಿಸಿದ್ದೇವೆ. 3 ದಾಖಲೆ ಇರೋದು ಎಷ್ಟಿದ್ದಾರೆ 2,51,000ದಲ್ಲಿ ಅಂದ್ರೆ 1,17,639 ಮಂಜೂರಿದಾರರಿಗೆ ಕನಿಷ್ಠ 3 ದಾಖಲೆ ಇದೆ. ಈಗ 1,17,000 ಜನರದ್ದು ಕೂಡ ನಾವೇ ಸರ್ಕಾರದಿಂದ ಅವರಿಗೆ ಪೋಡಿ ಮಾಡ್ತಾ ಇದ್ದೇವೆ.
ಅಳತೆ ಮಾಡ್ತಾ ಇದ್ದೇವೆ.
ಪ್ಯಾಡ್ ಕೊಡೋದು.
ಈಗ ಇವ್ರಿಗೆ ಇನ್ನೊಂದು 2 ತಿಂಗಳಲ್ಲಿ ಪೋಡಿ ಮುಗಿದೋಗುತ್ತೆ.
ಏ ಪ್ಯಾಡ್ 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 ಇಡ್ಬೇಕು, ದಿನ ಇಡ್ಬೇಕು.
ಇನ್ನ ಬ್ಯಾಲೆನ್ಸು 1,33,000 ಜನರಿಗೆ ಮಂಜೂರಿದಾರರಿಗೆ ಕನಿಷ್ಠ 3 ದಾಖಲೆ ಇಲ್ಲ ಅವ್ರ ಹತ್ರ.
ಒಂದು ಪ್ಯಾಡ್ ಕೊಡು. ಎಲ್ಲಿ ಎಲ್ಲಿ
ಸೊ ಇವೆಲ್ಲವೂ ಕೂಡ ಆನ್ಲೈನ್ ಅಲ್ಲಿ ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿಗೆ ಹೋಗಿದೆ.
ಯಾರು ಇಡಬೇಕು ನಿಮಗೆ?
ಈಗ ನೆಕ್ಸ್ಟ್ ಅದನ್ನು ಕೂಡ ಈಗ ಪ್ರತಿ 15 ದಿನಕ್ಕೊಮ್ಮೆ ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿ ಮೀಟಿಂಗ್ ಮಾಡಬೇಕು ಅಂತ ಹೇಳಿದ್ದೇನೆ. ಅಲ್ಲೂ ಹೇಳಿದ್ದೇನೆ, 3 ಇಲ್ಲದೆ ಹೋದ್ರೆ 2 ದಾಖಲೆ ಇದ್ರೂ ಕೂಡ ಮಾಡಿ ಅಂತ ಹೇಳಿದ್ದೇನೆ. ಅಲ್ಲೂ ಕೂಡ ಇನ್ನೊಂದು 30,000 ಕ್ಲಿಯರ್ ಆಗುತ್ತೆ. ಈಗ 1,17,000 ಆಟೋಮ್ಯಾಟಿಕಲಿ ಪೋಡಿ ಆಗ್ತಾ ಇದೆ, ಅದ್ರ ಜೊತೆಗೆ ಇನ್ನ 30,000 ಆಗತ್ತೆ. ಸೊ ಅಲ್ಲಿಗೆ ಔಟ್ ಆಫ್ 2.5 lakhs 1,47,000 ಅವ್ರಿಗೆ ನಾವೇ ಪೋಡಿ ಮಾಡಿಕೊಡ್ತೇವೆ. ಇದು ಇವು ಒಂದಕ್ಕೂ ನಮ್ಗೆ ಅರ್ಜಿ ಬಂದಿಲ್ಲ, ಅರ್ಜಿ ಸ್ವೀಕೃತಿ ಆಗಿಲ್ಲ, ಅರ್ಜಿ ಕೇಳಿಲ್ಲ, ಅರ್ಜಿ ತಗೊಂಡಿಲ್ಲ, ಇಷ್ಟು ನಾವೇ ಹೋಗಿ ಮಾಡ್ತಾ ಇರುವಂತ ಕೆಲಸ. ಸೊ 5 ಇದ್ದಿದ್ದನ್ನ 3 ಮಾಡಿದ್ದೇವೆ. 3ರಲ್ಲಿ 2 ಇರುವಂತ ಪ್ರಕರಣಗಳನ್ನು ಕೂಡ ಮಾಡಿ ಅಂತ ನಾನು DC ಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಈ ರೀತಿ ಮಾಡೋದ್ರಿಂದ ಬಹುಶಃ ಇನ್ನ ಮುಂದಿನ ನನ್ನ ಪ್ರಕಾರ ಡಿಸೆಂಬರ್ ಒಳಗಡೆ ಬಹುಶಃ 2 ಲಕ್ಷ ಮಂಜೂರಿದಾರರಿಗೆ ನಾವೇ ಸರ್ಕಾರದಿಂದ ಪೋಡಿ ಮಾಡಿಕೊಡ್ತಾ ಇದ್ದೇವೆ. ಈಗ ಇದಕ್ಕೆ ಕಂಪ್ಯಾರಿಸನ್ ಕೇಳ್ಬೋದು. 2013ರಿಂದ 18ರವರೆಗೆ ನಮ್ದೇ ಸರ್ಕಾರ ಇತ್ತು, ಎಷ್ಟು ಜನಕ್ಕೆ ಪೋಡಿ ಆಗಿದೆ ತಮ್ಗೆ ಗೊತ್ತಾ? ಏಕ ವ್ಯಕ್ತಿಯಲ್ಲಿ ಆವಾಗ 5,800 ಮಂಜೂರಿದಾರರಿಗೆ ಆಗಿದೆ 13ರಿಂದ 18. ನೀವ್ ಹೇಳ್ಬೋದು ನಿಮ್ ಸರ್ಕಾರ ಇದ್ದಾಗ ನಾವು ಮಾಡಿದೀವಿ ಅಂತ. 18ರಿಂದ 23ರ ನಡುವೆ ಆಗಿರೋದು ಪೋಡಿ 8,500 ಮಂಜೂರಿದಾರರಿಗೆ. ನಾನು ಹೋದ ಡಿಸೆಂಬರ್ಗೆ ಶುರು ಮಾಡಿ ಈ ಡಿಸೆಂಬರ್ಗೆ ನಾವು ಹೇಳ್ತಾ 2 ಲಕ್ಷ ಮಂಜೂರಿದಾರರಿಗೆ ನಾವು ಪೋಡಿ ಮಾಡಿಕೊಡ್ತಾ ಇದ್ದೇವೆ. ಸೊ ಸಭಾಪತಿಯವರೇ, ಹೇಳುವ ಸಾರಾಂಶ ಇಷ್ಟೇ, ಏನೆಲ್ಲ ಪ್ರಯತ್ನ ಮಾಡ್ಲಿಕ್ಕೆ ಸಾಧ್ಯ ಮಾಡ್ತಾ ಇದ್ದೇವೆ. ಕೆಲವರು ಏನೂ ದಾಖಲೆ ಇಲ್ಲದೆ ಇರೋರು ಇರಬಹುದು. ಫಸ್ಟು ಯಾರ್ಯಾರ್ದು ಮಾಡ್ಕೊಡ್ಲಿಕ್ಕೆ ಸಾಧ್ಯ ಅದನ್ನೆಲ್ಲ ಮಾಡ್ಕೊಡ್ತೇವೆ. ಆಮೇಲೆ ಮಾಡ್ಲಿಕ್ಕೆ ಬಹಳ ಕಷ್ಟ ಇರುವಂತ ಕೆಲಸ ಅದ್ರ ಕಡೆಗೆ ಆ ನಂತರ ಗಮನ ಕೊಡ್ತೇವೆ.
ಡಿಸ್ಪ್ಯೂಟ್ ಲ್ಯಾಂಡ್ ಏನ್ ಮಾಡ್ತೀರಾ?
ಅವ್ರು ಹೇಳಿದಂತ
ಡಿಸ್ಪ್ಯೂಟ್ ಲ್ಯಾಂಡ್ ಇದ್ದಿದ್ದು, ಡಿಸ್ಪ್ಯೂಟ್ ಲ್ಯಾಂಡ್ ಇದ್ದಿದ್ದು
ಇದರಲ್ಲಿ ಪೋಡಿಯಲ್ಲಿ ಡಿಸ್ಪ್ಯೂಟು ಕಡಿಮೆ, ಇದನ್ನ ನಾವು ರೆಕಾರ್ಡ್ ವೆರಿಫೈ ಮಾಡ್ತೀವಿ. ಅವ್ರು ನಿಜವಾಗಿ ಮಂಜೂರಿದಾರರಾಗಿದ್ರೆ ಎಕ್ಸಸ್
ಇಲ್ಲ, ಕೆಲವ್ರಿಗೆ ಹೆಣ್ಮಕ್ಳು.
ಏ ಕೊಡ್ರಿ ಸುಮ್ಮನೆ ಹುಡುಗ
ಮಂಜೂರಿ ಅವ್ರು ಹೇಳಿದ್ರು 3 and 9 ಮಿಸ್ ಮ್ಯಾಚ್ ಇರುತ್ತೆ, ಎಕ್ಸಸ್ ಮಂಜೂರಾಗಿದ್ರೆ ಅದನ್ನ ಫೀಲ್ಡ್ ಅಲ್ಲಿ ಅಳತೆ ಮಾಡ್ತೀವಿ, ರೆಕಾರ್ಡ್ ನೋಡ್ತೀವಿ, ಯಾವ್ದು ಕಡಿಮೆ ಇದ್ರೆ ಅದು ಅವ್ರಿಗೆ ಮಾಡ್ಕೊಡ್ತೇವೆ.
ಸಚಿವರೇ.
ಸೊ ಅಧ್ಯಕ್ಷ ಸಭಾಪತಿಯವರೇ, ಅವರ ಆಶಯದಂತೆ ಕೆಲಸ ಮಾಡ್ತಾ ಇದ್ದೇವೆ.
ಸರಿ,
ಹಿಂದೆ ಎಲ್ಲ 5 ವರ್ಷದಲ್ಲಿ 5,000 6,000 ಆದ್ರೆ ಈಗ ಒಂದು ವರ್ಷದಲ್ಲಿ ನಾವು 2 ಲಕ್ಷ ಗುರಿ ಇಟ್ಕೊಂಡು ಆ ದಿಕ್ಕಿನಲ್ಲಿ ಈಗ ಆಲ್ರೆಡಿ 1,17,000 ಮಾಡಿದ್ದೇವೆ. ಇನ್ನು ಬರುವ 5 ತಿಂಗಳಲ್ಲಿ ಬ್ಯಾಲೆನ್ಸ್ ಇರೋದು ಮಾಡಿ ಈ ಡಿಸೆಂಬರ್ ಅಷ್ಟೊತ್ತಿಗೆ 2 ಲಕ್ಷ ಪೋಡಿ ಮಾಡ್ತೇವೆ ಸಭಾಪತಿಯವರೇ. ಈಗ ನಾವು ಎಲ್ಲಾ ತಾಲೂಕ್ ಕಚೇರಿಯಲ್ಲಿ ಎಷ್ಟು ಮೂಲ ಕಡತಗಳಿದಾವೆ, A and B category ಅಂತ ಹೇಳ್ತೇವೆ, ಅವೆಲ್ಲವನ್ನ ಒಂದು ಕಡೆಯಿಂದ ಸ್ಕ್ಯಾನ್ ಮಾಡ್ತಾ ಇದ್ದೇವೆ.
ಕೊಡಿ ಕೊಡಿ.
100 ಕೋಟಿ ಪುಟಗಳ ದಾಖಲೆಗಳನ್ನ ಸ್ಕ್ಯಾನ್ ಮಾಡಬೇಕು ಅಂತ ಅಂದಾಜು ಮಾಡಿ ಈಗ ಆಲ್ರೆಡಿ 36 ಕೋಟಿ ಪುಟಗಳನ್ನ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿದ್ದೇವೆ. ಬಹುಶಃ ಇದನ್ನ ಫೆಬ್ರವರಿ ಡಿಸೆಂಬರ್ ಫೆಬ್ರವರಿ ಒಳಗಡೆ 100 ಕೋಟಿ ಪುಟಗಳ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ನೀವು ದಾಖಲೆಯನ್ನ ಮೊಬೈಲ್ ಅಲ್ಲಿ ಹುಡ್ಕೋಬಹುದು. ನೀವು ದಾಖಲೆ ನಮ್ಮ ಕಚೇರಿಗೆ ಬರೋದೇ ಬೇಕಾಗಿಲ್ಲ, ಸರ್ಚಬಲ್ ಮೋಡಲ್ಲಿ ನಿಮ್ಮ ಬೆರಳು ತುದಿಯಲ್ಲಿ ಸಿಗುವ ಹಾಗೆ ಮಾಡ್ತೇವೆ. ಇರೋ ದಾಖಲೆ, ಇಲ್ಲದೆ ಇರೋದು ನಾನೇನು ಮಾಡೋಕ್ಕಾಗಲ್ಲ. ಇದರಿಂದ ಮುಂದೆ ತಿದ್ದೋದಕ್ಕೂ ಅವಕಾಶ ಆಗಲ್ಲ. ಒಂದ್ಸತಿ ನಾವು ಸ್ಕ್ಯಾನ್ ಮಾಡ್ಬಿಟ್ರೆ ಮುಂದೆ ಫ್ರಾಡ್ಗೂ ಕೂಡ ಕಡಿವಾಣ ಆಗ್ತಾ ಇದೆ.